ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ನನ್ನ ಮನದ ಮಾತು: ಹೊರಗಿನ ಸನ್ನಿವೇಶಗಳನ್ನು ಬದಲಾಯಿಸುವುದಕ್ಕಿಂತ ಒಳಗಿನ ಯೋಚನೆಗಳನ್ನು ಬದಲಾಯಿಸುವುದು ಮುಖ್ಯ. ಇವತ್ತಿನ ರೆಸಿಪಿ ನುಗ್ಗೆಕಾಯಿ ತಿಳಿ ಸಾಂಬಾರ್. ಮಾಡುವ ವಿಧಾನ: ಬಾಣಲಿ ಬಿಸಿಯಾಗಿದೆ. 2 ಸ್ಪೂನು ಜೀರಿಗೆ ಹಾಕಿದ್ದೀನಿ. ಫ್ರೈ ಮಾಡೋಣ. ಒಂದಾರು ಬ್ಯಾಡಗಿ ಮೆಣಸಿನ್ಕಾಯಿ ನೆನೆಸಿರೋದು, ಒಂದು 5 ಇದು ಗಾಂಧಾರಿ ಮೆಣಸು, ಒಂದು 5 ಗಾಂಧಾರಿ ಮೆಣಸು, ಒಂದು ಗಡ್ಡೆ ಬೆಳ್ಳುಳ್ಳಿ ದೊಡ್ಡದು, ಈರುಳ್ಳಿ, ಒಂದು ಸ್ವಲ್ಪ ತೆಂಗಿನ ತುರಿ, ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ ಮೊದಲಿಗೆ. ಸ್ವಲ್ಪ ಕೆಂಪಾಗೋವರೆಗೂ ಈರುಳ್ಳಿ ಹುರಿಬೇಕು. ಹಾಕ್ತಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈಗ ಗಾಂಧಾರಿ ಮೆಣಸು ಹಾಕ್ತಾಯಿದ್ದೀನಿ ಒಂದು 5. ಈಗ ಬ್ಯಾಡಗಿ ಮೆಣಸು, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ತೆಂಗಿನ ಪೀಸ್, ತೆಂಗಿನಕಾಯಿ. 2 ನಿಮಿಷ, 2 ನಿಮಿಷ ಫ್ರೈ ಆದರೆ ಸಾಕು. ಈಗ ಫ್ರೈ ಆಗಿದೆ, ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಈಗ ಟೊಮೆಟೊ, ಒಂದು 3 ಟೊಮೆಟೊ ಫ್ರೈ ಮಾಡೋಣ. ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಟೊಮೆಟೊನ 3 ಟೊಮೆಟೊ ಬೇಯಿಸ್ತಾ ಇದ್ದೀನಿ. ಮುಚ್ಚಳ ಮುಚ್ಚಿ ಈ ಥರ ಬೇಯಿಸ್ಬೇಕು, ಬೇಗ ಬೇಯುತ್ತೆ. ಈಗ ವೀಕ್ಷಕರೇ, ಇದೆಲ್ಲ ತಣ್ಣಗಾಗಿದೆ. ಈಗ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಈಗ ಇದು ರುಬ್ಬಬೇಕು, ನಯಸ್ಸು ರುಬ್ಬಬೇಕು. ಆಗಿದೆ. ಇದು ಬೇಳೆ ಕಟ್ಟಿರುತ್ತಲ್ಲ, ಅದನ್ನೇ ಹಾಕೋಣ. ಈಗ ನೋಡಿರಿ, ಟೊಮೆಟೊನು ತಣ್ಣಗಾಗಿದೆ. ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುಣಸೆ ಹುಳಿ 1 ಗಂಟೆ ನೆನೆ ಹಾಕಿರೋದು ಇದು. ರುಚಿಗೆ ತಕ್ಕಷ್ಟು ಹಾಕಬೇಕು. ನಾನು ಈಗ ಈ ಪೇಸ್ಟ್ ಆಗಿದೆ, ನೈಸ್ ಆಗಿದೆ. ಈಗ ಈ ಕಟ್ಟಿಗೆ, ಬೇಳೆ ಕಟ್ಟಿಗೆ ಹಾಕ್ತಾಯಿದ್ದೀನಿ ನೋಡಿ. ಈಗ ನೋಡಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ನೋಡಿ ಪಾತ್ರೆ ಬಿಸಿ ಆಗಿದೆ. ಅರ್ಧ ಚಮಚ ಎಣ್ಣೆ ಹಾಕ್ತಿದ್ದೀನಿ. ಅರ್ಧ ಸ್ಪೂನ್ ಸಾಸಿವೆ, ಒಂದು 10 ಎಸಳು ಇದು ಕರಿಬೇವು, ಒಂದು ಗಡ್ಡೆ ಈರುಳ್ಳಿ, ಒಂದು ಅರ್ಧ ಸ್ಪೂನು ಇಂಗು. ಈರುಳ್ಳಿ ಫ್ರೈ ಆಗಿದೆ. ಸಾಂಬಾರು ಹಾಕ್ತಾಯಿದ್ದೀನಿ. ನಾನು ಹಾಕಿದ್ದೀನಿ ತಿಳಿ ಸಾಂಬಾರಿಗೆ. ನುಗ್ಗಿಕಾಯಿ ಹಾಕಿ ನುಗ್ಗಿಕಾಯಿ ಮೊದಲೇ ಬೇಯಿಸಿದ್ದೀನಿ. ಬೇಯಿಸಿ ಕಟ್ಟಿಗೆ ಹಾಕಿದ್ದೆ, ಬೇಳೆ ಕಟ್ಟಿಗೆ. ಈಗ ಸಾಂಬಾರಿಗೆ ಒಗ್ಗರಣೆ ಹಾಕಿದ್ದೀನಿ.
ಬೊಗಳು.
ನಾನು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ 1 ಸ್ಪೂನ್, 1 ಸ್ಪೂನ್ ಉಪ್ಪು. ಜಾರಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಈಗ ಇದು ಒಂದು 5 ನಿಮಿಷ ಕುದಿಬೇಕು. ವೀಕ್ಷಕರೇ, ಈಗ ನಾನು ನುಗ್ಗಿಕಾಯಿ ಮೊದಲೇ ಬೇಯಿಸಿ ಇದಕ್ಕೆ ಹಾಕಿದ್ದೀನಿ. ಅದು ತೋರ್ಸೋಕೆ ನನಗೆ ಆಗಲಿಲ್ಲ. ನುಗ್ಗಿಕಾಯಿ ಹಾಕಿದ್ದೀನಿ ತಿಳಿ ಸಾಂಬಾರಿಗೆ. ಇದರ ಟೇಸ್ಟ್ ಹೇಗಿದೆ ಅಂತ ನೋಡಿ. ಈಗ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಈಗ ತಿಳಿ ಸಾರು, ನುಗ್ಗಿಕಾಯಿ ತಿಳಿ ಸಾಂಬಾರು ಹೇಗಾಗಿದೆ ಅಂತ ನೀವು ಮಾಡಿ ನೋಡಿ, ರುಚಿ ಹೇಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. Thank you.